Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಲಾಗ್ ಶೇರ್ ಮಾಡ್ಕೊತಿದ್ದೀನಿ. ಸೊ ಇವತ್ತು ಲೇಟಾಗಿ ಎದ್ದಿದ್ದು ಎಲ್ಲ ಲೇಟಾಗಿ ಆಯಿತು. ಸೊ ಮೈಕ್ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೀನಿ. ಇನ್ನೂ ಟಿಫನ್ ಮಾಡಿಲ್ಲ, ಟೈಮು ಆಗೋಗಿದೆ, ಹತ್ತುವರೆ ಮೇಲೆ ಆಗೋಗ್ಬಿಟ್ಟಿದೆ. ಟಿಫನ್ ಮಾಡಬೇಕು. ಹಾಗೆ ಇವತ್ತು ಪಾಪು ನೋಡೋಕ್ಕೆ ಸೀತಾ ಮತ್ತೆ ಬಂದಿದ್ದಾರೆ. ಸೊ ಬರಬೇಕು ಬರಬೇಕು ಅಂದ್ಕೊತಾನೆ ಇದ್ದರು ಅವರು ಒಂದು ವಾರದಿಂದ. ಅವರು ಕಾಲು ನೋವು ಇದ್ದಿದ್ದಕ್ಕೆ ಬರೋಕ್ಕಾಗಲಿಲ್ಲ. ಇವತ್ತು ಆಟೋ ಮಾಡ್ಕೊಂಡು ಬಂದಿದ್ದಾರೆ. ಸೊ ಪಾಪು ನೋಡಿಕೊಂಡು ಹೋಗೋಣ ಅಂತಿದ್ದಾರೆ ನೋಡಿ ಅವರು.
లేదు.
దాని చిన్నవలేవా? ఓ దందే నన్ను ఫోటో దిగితే ఇది.
ಯಾವುದು ವಿಡಿಯೋ ಯೂಟ್ಯೂಬಲ್ಲಿ ಹಾಕೋಕ್ಕೆ ಸೀತಾ ಮತ್ತೆ ಬಂದಿದ್ದಾರೆ ಅಂತ. ಏನು
ಇದು ಹಳೇದು ಹೊಸ ಬಟ್ಟೆ ಹಾಕಿದ್ರೆ ಅದಕ್ಕೆ.
ಹ್ಞೂ ಯಾವಾಗಲೂ ಕತ್ತ ಆ ಕಡೆನೇ ಇಟ್ಕೊಂಡಿರ್ತಾನೆ.
ಹ್ಞೂನಮ್ಮ, అది వానికి
పాలు తాపిస్తుంది
ಹಾಲು ಹಾಲು
వానికి
ఈ పక్క.
ಕುಡಿಯೋಕ್ಕೆ ಹಾಲು ಕುಡಿಯೋಕ್ಕೆ ಅದು.
ఎండే అయిపోయింది వానికి.
పాలు ఈ పక్క మళ్ళీ తాపిస్తుంది, అందుకు అట్లే పెట్టుకుంటాడు.
ಹಾಂ, ಕಂಡ್ಬಿಟ್ಟ ಕಂಡ್ಬಿಟ್ಟೆ.
ఎండ లేదులే, ఎండ లేదు, ఎండ లేదు, తెరల్ల కండ్లు బాగా.
పైకి పోతే తెరుస్తాడు, మిద్ది మీదకి పోతే కన్నులు తెరుస్తాడు.
అవునా?
ಇವಳ್ದ ಭಯ, ಎಲ್ಲಿ ಎಗರ್ಕೊಂಡು ಬಂದ್ಬಿಡ್ತಾಳೋ ಮಗು ಮೇಲೆ ಅಂತ. ದೂರ ಕುತ್ಕೊಬೇಕು.
ఇంకా తెలుతలేదు, ఇంకా ఇప్పుడే తెలదు, ఇంకా ఇప్పుడే తెలదు.
ಹ್ಞೂ
ఇంకట్లో ఉండి ఇప్పుడు వచ్చి కదా పదకొండు దిన పది దినాలు అయిందమ్మా మేము యువతలకు వచ్చి. అప్పుడే చూస్తామా అన్నీ మేము?
ಒನ್ ಒನ್ ವೀಕ್ ಆಯಿತು.
అంతేలే,
అందుకే అన్నీ మేము చూస్తామా? అత్త కాదా?
నెలన్నా పోతే ఒక రకంగా
కొత్త రక్తం పుట్టల్లా, ఈ వాతావరణం అంతా అడ్జస్ట్ కావాలా, ఇవంతా మారల్లా, అడ్జస్ట్ కావాలా, అప్పుడు తెలుస్తుంది, అప్పుడు
మారల్లా, ఇదంతా మారి మన వాతావరణం పడితే అప్పుడు తెలుస్తుంది.
మమ్మీ ನೋಡಿಲೆ.
తెలుస్తుంది, అప్పుడు తెలుస్తుంది.
ನೀನು ಬೊಟ್ಟು ಏನೂ ಇಟ್ಕೊಂಡಿಲ್ಲ. ಹಾಂ, ತಗೊಂಬ ಇಡ್ತೀನಿ.
అవునా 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 అవునా. ఎక్కిళ్ళు ఎక్కిళ్ళు.
ಇವತ್ತು ಮಧ್ಯಾಹ್ನ ಕ್ಯಾರೆಟ್ ಪಲ್ಯ ಮತ್ತು ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಚಟ್ನಿ ಪುಡಿ ಮತ್ತು ಬೇಳೆ ಕಟ್ಸಾರು, ಅನ್ನ, ಬಿಸಿ ಬಿಸಿ ಅನ್ನ. ಸೊ ಮಧ್ಯಾಹ್ನ ತಿಂದಾಯಿತು. ಇವಾಗ ಸಾಯಂಕಾಲ ಹಾಗೆ ಒಂದೆರಡು ಬ್ರೆಡ್ಡು ಮತ್ತು ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿಗೆ ಹತ್ತನೇ ದಿವಸ. ಇವತ್ತು ಸ್ಯಾರಿ ಉಟ್ಕೋ, ನಿಂಗೂ ಮಗುಗೂ ಆರತಿ ಮಾಡಬೇಕು ಅಂತ ಅದೊಂದು ಶಾಸ್ತ್ರ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಇವತ್ತು ನೋಡಿ ಈ ರೀತಿ ಅರೇಂಜ್ ಮಾಡಿದ್ದಾರೆ. ಸೊ ಏನೇನೋ ಇಟ್ಟು ಈ ಥರ ಅರೇಂಜ್ ಮಾಡಿದ್ದಾರೆ. ಸೀರೆ, ಬಿಳಿ ಸೀರೆ ಉಟ್ಕೊಬೇಕು ಅಂದರು. ನನ್ನ ಹತ್ರ ಬಿಳಿ ಸೀರೆ ಯಾವುದೂ ಇಲ್ಲ, ಇರೋದು ಇದೊಂದೇ ಸೀರೆ. ಪರವಾಗಿಲ್ಲ, ಫ್ಲವರ್ ಥರ ಇದ್ದರು ಬೇರೆ ಕಲರ್ ಇದ್ದರೂ ಪರವಾಗಿಲ್ಲ ಅಂದರು. ಅದಕ್ಕೆ ಇದೇ ಸ್ಯಾರಿ ನನಗೆ, ಬಿಳಿ ಸೀರೆ ಅಂದರೆ ಇದೇ ಸ್ಯಾರಿ ನನಗೆ ಸಿಗೋದು. ಸೊ ಅದನ್ನೇ ಹಾಕ್ಕೊಂಡೆ. ಈಗ ಪಾಪುಗೆ ನನಗೆ ಅರ್ಶಿನ ಕುಂಕುಮ ಇಟ್ಟು ಇದು ಪೂಜೆ ಮಾಡ್ತಾರೆ. ಪೂಜೆ ಅಲ್ಲ, ಆರತಿ ಮಾಡ್ತಾರೆ. ಆರತಿ ಮಾಡಿಬಿಟ್ಟು ಆರತಿ ಹಾಡು ಕೂಡ ಆಡ್ತಾರೆ. ಸೀತಾ ಮತ್ತು ಆರತಿ ಹಾಡು ಕೂಡ ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ ನೋಡಿ. ಸೊ ನಮ್ಮಲ್ಲಿ ಈ ಥರ ಮಾಡ್ತಾಯಿದ್ದಾರೆ ಶಾಸ್ತ್ರ. ಹನ್ನೊಂದನೇ ದಿನ ನಾಳೆದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ವೀಡಿಯೋ ಮಾಡಿದ್ರೆ ನಾನೇ ಮಾಡಬೇಕು, ನನ್ನ ಹಸ್ಬೆಂಡು ವೀಡಿಯೋ ಕ್ಲಿಪ್ ವೀಡಿಯೋ ಮಾಡೋದಿಲ್ಲ, ಯಾರೂ ಮಾಡೋದಿಲ್ಲ, ಮಾಡಿದ್ರೆ ನಾನೇ ಮಾಡಬೇಕು. ಇವಾಗ ಹೇಳಿದ್ದೀನಿ ಮಾಡಿ ಅಂತ, ಅದಕ್ಕೆ ಮಾಡ್ತಾಯಿದ್ದಾರೆ. ಸೊ ಇವಾಗ ಇಲ್ಲಿ ಏನೋ ಮಾತಾಡ್ತಾಯಿದ್ದೀವಿ ನಾವು. ಆ್ಯಕ್ಚುಲಿ ನಾವು ಯಾರನ್ನೂ ಕರೆದಿಲ್ಲ, ಇದೆಲ್ಲ ನಾವು ನಾವೇ ಮಾಡ್ತಾಯಿದ್ದೀವಿ. ಸೀತಾ ಮತ್ತೆ ಮುಂದೆ ಬಂದು ಅವ್ರು ಮಾಡ್ತಾಯಿದ್ದಾರೆ. ಸೊ ಸಾಂಗ್ ಆಡ್ತಾಯಿದ್ದಾರೆ, ಕೇಳಿ.
ಯಾರೇ ರಂಗನ ಯಾರೇ ಕೃಷ್ಣನ ಮೋದನ ಪ್ರಾಣ ಪ್ರಿಯನ ಜಾನೆಯ ರಸನ ಕರೆಯ ಬಂದವರು, ಜಾನೆಯ ರಸನ ಕರೆಯ ಬಂದವರು ಯಾರೇ ರಂಗನ
ಅಮ್ಮು తొక్కేస్తాను
ಕರಿರಾಜವರದನ ಪರಮ ಪುರುಷನ,
తొక్కేస్తాను.
ಸುತ್ತಲೂ ನೋಡ್ತಾ ನೋಡು. ಬಾ ಇಲ್ಲಿ ಬಾ.
ಕರಿರಾಜವರದನ ಪರಮ ಪುರುಷನ ಪುರಂದರ ವಿಠಲನ ಕರೆಯ ಬಂದವರು, ಪುರಂದರ ವಿಠಲನ ಕರೆಯ ಬಂದವರು ಯಾರೇ
ಯಾವ ಕಡೆಯಿಂದ ಧ್ವನಿ ಬರ್ತಾ ಇದೆ ಅಂತ ಆಲಿಸ್ತಾ ಇದೆ ನೋಡು ಅವನು.
ದಾರೆ ನಂಗೂ ನಡೆ ಮಾಚು.
ರಂಗನ ಯಾರೇ ಕೃಷ್ಣನ
ರೆಡಿ ಇದೆ, ಸಾಕು ಅನ್ನಿಲ್ಲ.
ಇದ್ದೇ ಬಟ್ಟೆ ಹಾಕು ನೀನು ನಡೆ ಮಾಚುವಿನಲ್ಲ ಇನ್ನ.
ಯಾರೇ ರಂಗನ ಕರೆಯ ಬಂದವರು ಯಾರೇ ರಂಗನ.
ಇನ್ನ ನಡೆ ಮಾಚು ಮಮ್ಮ. ಅಪ್ಪ, ಆ ಬಟ್ಟೆ ಹಾಕು, ಆ ಬಟ್ಟೆ.
ಹ್ಮ್.
ಅದು
ಶ್ರೀನಾಥ ಗೋವಿಂದ ಆನಂದ ಮೂರುತಿಗೆ ಮಾನುನಿ ಮಣಿಯೇರು ಬೆಳಗುವೆ ಆರುತಿಯ, ಮಾನುನಿ ಮಣಿಯೇರು ಬೆಳಗುವೆ ಆರುತಿಯ.
ಹ್ಞೂ, ಅದೇ ಅದ್ರಾಗ ಹಾಕೊಂಡಿದ್ದೀನಿ. ಅದು ಸೂಪರ್ ಆಗೈತೆ.
ಶ್ರೀನಾಥ ಗೋವಿಂದ ಆನಂದ ಮೂರುತಿಗೆ ಮಾನುನಿ ಮಣಿಯೇರು ಬೆಳಗುವೆ ಆರುತಿಯ. ವೇದಗಳ ನುದ್ದಾರ ವೇದ ಚಿನ್ಮಯನಿಗೆ ಆದಿಮೂರುತಿ ನಮ್ಮ ಸುತನಾದ ಶ್ರೀಹರಿಗೆ, ಆದಿಮೂರುತಿ ನಮ್ಮ ಸುತನಾದ ಶ್ರೀಹರಿಗೆ ಶ್ರೀನಾಥ ಗೋವಿಂದ.
ಸಾಕದ ಇರುತ್ತಾ? ಆಚೆ ಕಡೆ ಬಿಡ್ಬೋದಾ? ಕೊಡೋದು ಬಿಡ್ತೀವಿ.
ಕೊಡಕ್ಕಾಗಲ್ಲ.
ಇದೆಯಲ್ಲ, ಅದಕ್ಕೆ ಅದು ಅಷ್ಟೇ, ಟಚ್ ಮಾಡು ಸುಮ್ಮನೆ. ಹಾಂ, ಅಷ್ಟೇ. ಹ್ಞೂ, ಆಯಿತು. ನಾನು ಇವ್ರಿಗೆ ಮಂಜುಗೆ ತಾಂಬೂಲ ಕೊಟ್ಬಿಟ್ಟು.
ఇస్తున్నది.
ಡ್ರೆಸ್ಸು ಆಗಲೇ ಹಾಕೋಬೇಕಾಯ್ತು, ಈಗ ಸ್ವಲ್ಪ ಮುಂಚೆ.
ఒక నిమిషం ఉండండి.
ఏంపా?
ಬಾ ಬಾ ಇಲ್ಲಿ ಬಾ.
ಎಲ್ಲ
ಅಜ್ಜಿ ಹತ್ರ ಬಾ.
పూలు ఇక్కడ చెట్లు.
చెట్లు రెండు పూలు బిక్రప్ప చాలు.
ಕುತ್ಕೋಗಲ್ಲಿ.
ಬಾ, ಕುಂಕುಮ ತಗೊಳ್ಳಲ್ವ ನೀನು?
ಕಟ್ಬಿಟ್ಟಿದ್ರೆ ಚೆನ್ನಾಗೋದು.
ಹಾಂ,
ಕವರ್ಗಳಿಗೆ ಹಾಕ್ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದು.
ಇರ್ಲಿ ಬಿಡು.
ಹಾಂ, ನಾನು ಕೂತ್ಕೊಂಡ್ಬಿಟ್ಟು ನನಗೆ ಕೊಡು ಮತ್ತೆ ಅಷ್ಟೇ. ತಗೊಳ್ಳಿ ನೀವು.
ಇಸ್ಕೊಂಬ ಹೂವು ಇಸ್ಕೊಂಬ ಹತ್ರ.
ಹಂಗೆ.
ಕವರ್ಗಳಿದೆ, ಕೊಡ್ತೀನಿ.
ಹಾಂ, ಈ ಹಿಟ್ಟಿದೆಯಲ್ಲ, ಕಡಲೆ ಹಿಟ್ಟು ಚೆನ್ನಾಗಿರೋದು. ಸರಿಯಾಗಿ ಮೂವರು ಸರಾಯ್ತು ಮುತ್ತೈದೆಯರು ಅಲ್ವಾ? ಇದಕ್ಕೆ ಹೇಳೋದು ಮನಸ್ಸಿದ್ರೆ ಮಾರ್ಗ ಉಂಟು ಅಂತ.
ಅವಳಿಗಲ್ಲ, ಬಾಮ ನೀನು.
ಪುಟ್ಟು ಪುಟ್ಟು ಮುತ್ತೈದೆ ಅವಳು ಇಡಬೇಕು.
ಮುತ್ತೈದೆ. ಕೂತ್ಕೋ ಬಾ.
ಬಾ ಇಲ್ಲಿ ಕೂತ್ಕೋ ಬಾ, ಕೂತ್ಕೋ ಬಾ ಪುಟ್ಟ.
ಕುತ್ಕೋ ಅಮ್ಮ.
ಅವಳಿಗೊಂದು ತಾಂಬೂಲಮ್ಮ.
ಹ್ಞೂ, ಕೊದ್ದದ ಇಡ್ತಾ ಇದ್ದೀನಿ.
ನಿನಗೆ ನಿನಗೆ.
ಎರಡು ಕಡುಬು ಇಡಿದ್ರಲ್ಲಿ. ಹ್ಞೂ ಹ್ಞೂ ಕೊಡಮ್ಮ, ತಗೊಮ್ಮ ತಗೊಮ್ಮ ತಾಂಬೂಲ ತಾಂಬೂಲ.
ಎರಡು ಕೈಯಲ್ಲಿ ತಗೊಬೇಕು.
ಇದು ಎರಡು ಕೈಯಲ್ಲಿ ತಗೋ, ಎರಡು ಕೈಯಲ್ಲಿ.
ಎರಡು ಕೈಯಲ್ಲಿ ತಗೋ.
ಹಾ, ಹಂಗೆ. Very good, very good. ನಾಳೆ ನಿನಗೆ ಫಸ್ಟ್ ನೀರು ಹಾಕೋದು, ಗುಂಡಪ್ಪನಿಗೂ ನಿನಗೆ. ಗುಂಡಪ್ಪ ಕೇಳಮ್ಮ.
ಈಗ ಅವ್ರ ಚಿಕ್ಕಪ್ಪ ಬಂದಿದ್ದಾರೆ, ಆಟ ಆಡಿಸ್ತಾ ಇದ್ದಾರೆ ಅವನ್ನ. ಅವನು ಮಲಗೇ ಇಲ್ಲ, ಎದ್ದಿದ್ದು ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಅವನು. ಟಿ ವಿಯಲ್ಲಿ ಶಿವನ್ ಬರ್ತಾ ಇದೆ, ಶಿವಂದು ಅಷ್ಟೋತ್ತರ ಬರ್ತಾಯಿತ್ತು. ಇಷ್ಟೇ ಫ್ರೆಂಡ್ಸ್, ಇವತ್ತು ನಾನು ಲಾಗ್ ಮಾಡ್ಕೊಂಡಿದ್ದು. ಯಾವುದೇ ಥರ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಎಲ್ಲ ಮಾತಾಡ್ತಾಯಿದ್ದಾರೆ ಇವಾಗ. ಸೀತಾ ಮತ್ತೆ ಮತ್ತು ಮಂಜು ಆಂಟಿ ಅವ್ರ ಮನೆಗೆ ಹೋಗ್ತಾಯಿದ್ದಾರೆ. ಸೊ ಇವತ್ತಿನ ಲಾಗ್ ಇಷ್ಟೇ. ಈ ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು, ಸೀತಾ ಮತ್ತು ಸಾಂಗ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಬರ್ಲಮ್ಮ ಗಾಯತ್ರಮ್ಮ?
ಬಾಯ್.
ಮಾವು.
ಹೊಟ್ಟೆ ತುಂಬ ತಿನ್ನು ಚೆನ್ನಾಗಿ.